Love Matteru ಈಗ ಫಿಲ್ಮ್ ಚೇಂಬರ್ವರೆಗೂ ಮ್ಯಾಟ್ರು ತೊಗೊಂಡು ಬಂದ್ಬಿಟ್ಟಿದೆ.
ಹಾಂ,
ಸೊ ಏನಿದು ಮ್ಯಾಟ್ರು ಅಂತ?
ಏನಿಲ್ಲ ಮೇಡಮ್, ನಿಮಗೆ ರೆಗ್ಯುಲರಾಗಿ ಈಗ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಎಲ್ಲ ಸಾಕಷ್ಟು ಸಿನಿಮಾಗಳು ಹೊಸಬ್ರು ಸಿನಿಮಾಗಳಲ್ಲಿ ಇಲ್ಲಿಗ ಹಾಂ ಏನಿಲ್ಲ ಮೇಡಮ್, ಇವತ್ತು ನಮ್ಮೆಲ್ರಿಗೂ ಹೊಸ ಸಿನಿಮಾ ಅಂತ ಬಂದಾಗ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅದರಲ್ಲಿ ಒನ್ ಆಫ್ the ಸಮಸ್ಯೆ ಏನು ಅಂತಂತ ಹೇಳಿದ್ರೆ, ನಟಿಯರು, ಎಸ್ಪೆಷಲಿ ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಒಬ್ಬರು ನಮ್ಮ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೆ ಸರಿಯಾಗಿ ಸಹಕಾರ ಕೊಡದಿರೋದು. ಅದು ನಮಗೆ ನಾವು ಸಾಕಷ್ಟು ಸಲ ರಿಕ್ವೆಸ್ಟ್ ಮಾಡಿಕೊಂಡ್ರು ಅದಕ್ಕೇನು ಪ್ರತಿಕ್ರಿಯಿಸಿರೋದನ್ನು ನಾವೆಲ್ಲೋ ಹೇಳಬೇಕು, ಅದು ನಮಗೆ ಕರೆಕ್ಟಾಗಿರೋ ಸಂಸ್ಥೆಗೆ ಹೇಳಬೇಕು ಅಂತ ಬಂದು ನಾವು ಫಿಲ್ಮ್ ಚೇಂಬರ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ.
ಸರ್, ಯಾಕೆ ನಿಮಗೆ ಸಹಕರಿಸ್ತಿಲ್ಲ? ಕೇಳಿದಾಗ ಏನು ಹೇಳ್ತಿದ್ದಾರೆ ಅವರು?
ಮೇಡಮ್, ನಮಗೆ ಏನು ಅದರಿಂದ ಪ್ರತಿಕ್ರಿಯೆ ಅಂತ ಏನು ಬಂದಿಲ್ಲ. ನಮಗೆ ನಾವು ಫೋನ್ ಮಾಡಿದಾಗ ನಮ್ಮ ನಂಬರ್ಗಳು ಬ್ಲಾಕ್ ಆಗಿದ್ದಾವೆ.
ಹ್ಞೂ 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 ಸರ್, ಒಂದು ನಿಮಿಷ ಮಾತಾಡಿ.
ನಮಗೆ ಪ್ರತಿಕ್ರಿಯೆ ಅಂತ ಏನೂ ಬಂದಿಲ್ಲ ಮೇಡಮ್. ನಾವು ಸಾಕಷ್ಟು ರೀತಿ ಅಂದರೆ ನಮ್ಮ ಪ್ರೊಡ್ಯೂಸರು ಆಗಲಿ, ನಾನೇ ಆಗಲಿ, ಮತ್ತು ನಮ್ಮ ತಂಡದ ಕೆಲವು ಸದಸ್ಯರು ಅಂದರೆ ಕೋ ಡೈರೆಕ್ಟರ್ ಅವ್ರ ಕಡೆ ಎಲ್ಲ ಫೋನ್ ಮಾಡ್ಸೋಕ್ಕೆ ಟ್ರೈ ಮಾಡಿಸಿದ್ವಿ, ಫೋನ್ಗಳು ರಿಸೀವ್ ಮಾಡ್ತಾಯಿಲ್ಲ. ಮತ್ತು ನಮ್ಮ number, production house number block ಮಾಡಿದರು. ಸೊ ಅದಕ್ಕಾಗಿ ನಾವು ಇನ್ನೊಬ್ಬರ ನಂಬರಿಂದ ಒಂದು ಅಪ್ರೋಚ್ ಮಾಡಿದ್ವಿ. ಅಲ್ಲೂ ನಮಗೇನು ಕರೆಕ್ಟಾಗಿರೋ ಪ್ರತಿಕ್ರಿಯೆ ಸಿಗ್ತಿಲ್ಲ. ಇವತ್ತು ಹೇಳ್ತೀನಿ, ನಾಳೆ ಹೇಳ್ತೀನಿ, ನಾಡಿದ್ದು ಹೇಳ್ತೀನಿ ಅಂತ ಮುಂದೂಡ್ಕೊಂಡೇ ಬಂದರು. ಸಿನಿಮಾ ರಿಲೀಸ್ ಆಗೋ ತನಕ ನಾವು ಸಂಯಮದಿಂದ ಕಾಯ್ಕೊಂಡು ಆಗುತ್ತೇನೋ, ಓಕೆ ಬರ್ಬೋದೇನೋ ಅಂತ ಇದ್ದು, ನಾವು ಸಿನಿಮಾ ರಿಲೀಸ್ ಆಗಿದ ಮಾರನೇ ದಿವಸಕ್ಕೆ ಬಂದ್ಬಿಟ್ಟು ಚೇಂಬರ್ಗೆ ಹೇಳಿದ್ವಿ. ಯಾಕಂದರೆ ಅವತ್ತಿನ ದಿವಸವೂ ಕೂಡ ನಾವು ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಬರಲಿ, ಯಾಕಂದರೆ ಸಿನಿಮಾ ತುಂಬ ಚೆನ್ನಾಗಿ ರಿಸೆಪ್ಷನ್ ಸಿಕ್ತು. ಲವ್ ಮ್ಯಾಟರ್ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಬಂದಿದೆ, ಇವತ್ತು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಒಳ್ಳೆ ರಿವ್ಯೂಸ್ ಬಂದಿದೆ, ಬನ್ನಿ ಅವತ್ತು ಥಿಯೇಟ್ರ್ ವಿಸಿಟ್ ಮಾಡೋಣ, ಅಟ್ಲೀಸ್ಟ್ ಇವಾಗೆಲ್ಲ ಮರೆತ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಆ ಸಮಯದಲ್ಲೂ ಅವರು ತುಂಬ ಗೊತ್ತಿಲ್ಲದ ವಿಚಾರಕ್ಕೆ, ನಮಗಂತೂ ನಮ್ಮ ನಿರ್ಮಾಣ ಸಂಸ್ಥೆ ಆಗಲಿ ನಮಗೆ ಆಗಲಿ ಗೊತ್ತಿಲ್ಲದ ವಿಚಾರಕ್ಕೆ ಏನಕ್ಕೆ ಬರ್ತಿಲ್ಲ ಅನ್ನೋದು ಆ ಯಕ್ಷ ಪ್ರಶ್ನೆ ಇಟ್ಕೊಂಡೆ ನಾವು ಫಿಲಮ್ ಚೇಂಬರ್ಗೆ ಬಂದಿದ್ದು.
ಸರ್, ನಿಮ್ಮ ಮಧ್ಯೆ ಏನಾದರೂ ಗಲಾಟೆ ಆಗಿದೆಯಾ? ಜೊತೆಗೆ ಈಗ ಅವರು ಕ್ಯಾಂಡಿ ಕ್ರಶ್ ಒಂದು ಹಾಡು ರಿಲೀಸ್ ಆದಮೇಲೆ ಸೊ ಏನಾದರೂ ಬದಲಾದ್ರೆ ಹೇಗೆ ಏನು ಅಂತ?
ಮೇಡಮ್, ಸಹಜವಾಗಿ ಒಂದು ನಿರ್ಮಾಣ ಸಂಸ್ಥೆ ಒಬ್ಬರನ್ನ ಕಾಸ್ಟ್ ಮಾಡಿದ್ದಾರೆ ಅಂದರೆ ಅವ್ರಿಗೇನಿರುತ್ತೆ, ಅವ್ರ ಲೈಫ್ ತುಂಬ ಚೆನ್ನಾಗಾಗಲಿ ಅನ್ನೋ ಒಂದು ಮೂಲ ಉದ್ದೇಶ ನಮ್ಗೆ ಇದ್ದೇ ಇರುತ್ತೆ. ಅವ್ರು ಏನೇ ದೊಡ್ಡ ದೊಡ್ಡ ಮಾಡಿದ್ರು ಅದರಿಂದ ನಮ್ಮ ಪ್ರತಿಕ್ರಿಯೆ, ನಮ್ಮ ಏನಂತಾರೆ ಅದಕ್ಕೆ, ನಮ್ಮ ಸಪೋರ್ಟ್ ಇದ್ದರೆ. ನಾವು ನಮ್ಮ ಇನ್ಸ್ಟಾಗ್ರಾಮ್ ನಮ್ಮ ಪೇಜಲ್ಲಿ ಅವ್ರಿಗೆ thank ಮಾಡಿದ್ದೀವಿ ಮತ್ತು ನಾವು ಆ ಸಾಂಗ್ನ ಶೇರ್ ಮಾಡಿದ್ದೀವಿ. ಸೊ ಅವ್ರು ಮುಂದೆ ಹೋಗಿರೋದು ನಮಗೆ ಬೇಕಾಗಿದ್ದಿದ್ದೆ. ಆ ಕಾಟನ್ ಕ್ಯಾಂಡಿ ಅಂತ ಏನು ಸಾಂಗ್ ಮಾಡಿದ್ರು ಅದು ಅವ್ರಿಗೆ ಅದಾದ ಮೇಲೆ ನಮಗೆ ಬದಲಾವಣೆ ಕಾಣ್ತಿರೋದು ಅದಾದಮೇಲೆ. ಅಲ್ಲಿ ತನಕ ನಮ್ಮ ಜೊತೆ ಸರಿಯಾದ ಕಮ್ಯುನಿಕೇಷನ್ಸ್ಗಳಲ್ಲಿದ್ದರು, ಅಥವಾ ಸರಿಯಾದ ಕಮ್ಯುನಿಕೇಷನ್ ಅಂದರೆ ನಾವೇನು ಆ ಥರ ರಿಪೀಟೆಡಾಗಿ ಮಾಡೋಂಥದ್ದು ಏನು ನೆಸೆಸಿಟಿ ಬರ್ತಿಲ್ಲ. ನಮ್ಗೆ ಯಾವ ಕೆಲಸ ಇತ್ತೋ ಟೈಮಲ್ಲಿ ನಾವು ಅವ್ರಿಗೆ ಫೋನ್ ಮಾಡ್ತಿದ್ವಿ, ಆ ಕಮ್ಯುನಿಕೇಷನ್ಸ್ಗಳು ಕರೆಕ್ಟ್ ಆಗೋದು. ಅದಾದಮೇಲೆ ಆ ಸಿನಿಮಾ ಅಥವಾ ಆ ಸಾಂಗಿನ ಒಂದು ಇಂಟರ್ವ್ಯೂ ನಡೆಯುತ್ತೆ. ಆ ಇಂಟರ್ವ್ಯೂನಲ್ಲೂ ನಮ್ಮ ಸಿನಿಮಾ ಹೆಸರನ್ನ ಪ್ರಸ್ತಾಪಿಸ್ತಾರೆ. ನಾನು ಈ ಥರ ಒಂದು ಸಿನಿಮಾ ಮಾಡಿದ್ದೀನಿ, ಲವ್ ಮ್ಯಾಟ್ರ್ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಅತಿ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತಾ ಇದೆ ಅನ್ನೋ ಪಾಯಿಂಟ್ ಆಫ್ ವ್ಯೂ ಹೇಳ್ತಾರೆ. ಈಗ ಅಲ್ಲಿ ಹೇಳಿದಾಗ ನಮ್ಗೆ ಅನ್ಸುತ್ತೆ, ಏನು ಅನ್ಸುತ್ತೆ, ಓಕೆ ಎಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ, ನೆಕ್ಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಬರ್ತಾರೆ ಅಂತ. ಬಟ್ ಅದು ಹಿಂಗೆ ರೂಪ ತಾಣ್ಕೋತಾ ಇದೆ ಇವಾಗ ಅಂತ ಹೇಳಿದ್ರೆ, ಆ ಸಾಂಗ್ ಮಾಡೋ ತನಕ ನಮ್ಮ ಸಿನಿಮಾ ಹೆಸರು ಬೇಕಾಯಿತು. ಆಮೇಲೆ ಆ ಸಾಂಗ್ ಮಾಡಿದ ಮೇಲೆ ಈ ಸಿನಿಮಾ ಹೆಸರು ಬೇಕಾಗಿಲ್ಲ ಅಥವಾ ನಮಗೆ ಪ್ರತಿಕ್ರಿಯಿಸ್ತಿಲ್ಲ, ನಮ್ಗೆ ಅದೇ ಅರ್ಥ ಆಗ್ತಿರೋದು. ಸೊ ನಾವು ಅದೇನಾರು ಇದೆಯಾ ಅಂತ ಕೇಳೋಕ್ಕೆ ಸಾಕಷ್ಟು ಸಲ ಫೋನ್ ಮಾಡಿದ್ವಿ, ನಮಗೆ ಒನ್ಸ್ ಅಗೇನ್ ಆಸ್ ಹೇಳ್ದಂಗೆ ನೋ ರೆಸ್ಪಾನ್ಸ್.
ಫೇಮ್ ಸಿಕ್ಕಿದ್ಮೇಲೆ ಏನಾದರೂ ಸರ್ ಅವರು?
ಮೇಡಮ್, ಅದು ಇವತ್ತಿನ ಬೆಳವಣಿಗೆ ನೋಡ್ತು ಅಂದರೆ ನಮ್ಗೆ ಸ್ವಲ್ಪ ಅದು ಆಗಬಾರ್ದಾಗಿತ್ತೇನೋ, ಅದು ಆಗ್ತಾ ಇದೆಯೇನೋ ಅನ್ನೋ ಒಂದು ಯೋಚನೆ ನಮಗೂ ಇದೆ. ಅದು ಆಗ್ಕೂಡ್ದು ಯಾರಿಗೇ ಆಗಲಿ. ಯಾಕಂತೇಳಿದ್ರೆ ಇಲ್ಲಿ end of the day decision ಆಗೋದು ಆಡಿಯನ್ಸ್ಗಳದು. ನಾವು ಯಾರೂ ಏನೋ ಬಂದ್ಬಿಡ್ತು ಸಿಕ್ಬಿಡ್ತು ಸಡನ್ನಾಗಿ ಎದ್ದು ಬೇರೆ ಚೇಂಜ್ ಆಗ್ಬಿಡ್ತೀವಿ ಅನ್ನೋದು, ಮತ್ತು ಹತ್ತಿದೇಣಿನ ಒದೆಯೋದು ಅದು ಯಾರಿಗೂ ಮಾಡಬಾರ್ದು. ನನಗೆ ಗೊತ್ತಿಲ್ಲ, ಅದು ಆ ಪ್ರತಿಕ್ರಿಯೆಗೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಏನು ಅವ್ರ ದೃಷ್ಟಿಕೋನ ನಮ್ಗೆ ಗೊತ್ತಾಗ್ತಾ ಇಲ್ಲ. We are very uncertain. ನಾವೇನು ಹೇಳೋಕ್ಕೂ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಯಾಕಂದರೆ ಇನ್ಕ್ಲೂಡಿಂಗ್ ಫಿಲಮ್ ಚೇಂಬರ್ ಬಂದಾಗ ಫಿಲಮ್ ಚೇಂಬರಲ್ಲೂ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಅವ್ರ ಫೋನ್ ಕಾಲ್ಗಳನ್ನು ತೆಗಿತಾ ಇಲ್ಲ, ಅವ್ರಿಗೂ ಬರ್ತೀನಿ ಅಂತ ಹೇಳ್ತಾರೆ, ಕಾಯಿಸ್ತಾರೆ, ಬರ್ತಿಲ್ಲ, ಈ ಥರ ಆಗೋಗ್ತಾ ಇದೆ. ಸೊ ಇದೆಲ್ಲ ನಮಗೂ ಒಂದು ಬೇರೆ ಥರನೇ ಇದು, ಬೇಡದಿರೋ ವಿಚಾರನೇ. ಆ್ಯಕ್ಚುಲಾಗಿ ಅವ್ರು ಇದನ್ನು ನೀಟಾಗಿ ರೆಸಿಪ್ರೊಕೇಟ್ ಮಾಡಿದರೆ ಸಿನಿಮಾ ತುಂಬ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿ ಹೋಗ್ಬೋದಾಗಿತ್ತು, ಇನ್ನೂ ಚೆನ್ನಾಗಿ ಹೋಗ್ಬೋದಾಗಿತ್ತು.
ಸರ್, ಈಗ ಫಿಲ್ಮ್ ಚೇಂಬರ್ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಹೇಳಿರುವಂಥದ್ದು ಸಿನಿಮಾ ಟೀಮಲ್ಲಿ ಅಂದರೆ ಬಿಹೇವಿಯರ್ ಸರಿ ಇರಲಿಲ್ಲ ಅನ್ನೋ ಒಂದು ಮಾತನ್ನ ಅವ್ರು ಹೇಳಿರುವಂಥದ್ದು. ಯಾಕೆ ನಿಮ್ಮ ಮಧ್ಯೆ ಏನಾದರೂ ಆ ಥರದ ಮನಸ್ತಾಪ, ಆ ಥರದ್ದು ಏನಾದರೂ ಆಗಿದೆಯಾ ಘಟನೆಗಳು ಅಂತ?
ಆ ಥರದ್ದೇನು ಸುಮ್ಮನೆ ಅಂದರೆ ನಾರ್ಮಲಾಗಿ ಆಗಿರ್ಬೋದು, ಊಟ ತಿಂಡಿ ಅರ್ಧ ಗಂಟೆ ಲೇಟು, ಅದು ಈಚೆ ಹೆಚ್ಚೆ ಆಗಿರ್ಬೋದೇನೋ ಮ್ಯಾಕ್ಸಿಮಮ್ಮು. ಅದು ಬಿಟ್ಟರೆ ಇನ್ನೇನು ಮನಸ್ತಾಪಗಳಾಗಿಲ್ಲ. ಯಾವಾಗ ನಮಗೆ ಚೇಂಬರ್ ಕಡೆಯಿಂದನೂ ಆ ಥರ ಪಾಯಿಂಟ್ ಬಂದಾಗ ಅವ್ರು ಹೇಳಿದ್ದು ಒಂದೇ, ನಾವು ಹೇಳಿದ್ದು ಒಂದೇ. ಆ ಥರ ಇದ್ದರೆ ನೇರ ನೇರಿ ಕೂತ್ಕೊಂಡು ಮಾತಾಡಬೇಕಲ್ವ, ಅದು ಫಸ್ಟ್ ಪಾಯಿಂಟ್. ನಮ್ಮ ಮೇಲೆ ನಾವು ಆರೋಪ ಆಗ್ತಾ ಇದ್ದಾರೆ ಅಂದರೆ ಅದು ನಾವು ಹಿಂದೆ ಇದ್ಬಿಟ್ಟು ಆರೋಪ ಹಾಕೋದಲ್ಲ. ಸರಿ, ನೀವು ಆರೋಪಿ, ನಾನು ಇಲ್ಲೇ ಇರ್ತೀನಿ, ಏನಿದೆ ಹೇಳಿ ಅಂತ ಕೇಳೋಕ್ಕೆ ನಾನು ಹೇಳಿದೆ. ಅವ್ರು ಇವತ್ತು ಬರ್ತೀನಿ, ಇವತ್ತಿನ ದಿವಸನೂ ಬರ್ತೀನಿ ಅಂದರು. ನಮ್ಮನ್ನು ಚೇಂಬರ್ ಅವ್ರು ಕರೆದಿದ್ರು, ಅದಕ್ಕೋಸ್ಕರನೇ ಬನ್ನಿ ನಿಮ್ಮ ಬಗ್ಗೆ ಏನೋ ಇದೆ ಅಂತ ಅಂದ್ಬಿಟ್ಟು. ಸರಿ ಆಯಿತು ಸರ್ ಬರ್ತೀವಿ, ನಮ್ದೇನಿದೆ ಹೇಳ್ತೀವಿ ಅಂತಲೇ ಬಂದಿದ್ವಿ. ಅವರೇ ಬಂದಿಲ್ಲ, ನಾವು ಬಂದರೆ ಅವ್ರು ಬರಲ್ಲ ಅನ್ನೋ ಥರ ಏನೋ ಒಂದಷ್ಟು ಆಯಾಮಗಳು ಅವ್ರ ಹತ್ರ ಮಾತಾಡಿದ್ದಾರೆ. Which again film chamber ಅವ್ರಿಗೂ ಅದು it is not something ಅವ್ರು ಅಕ್ಸೆಪ್ಟ್ ಮಾಡೋ ಅಂಥ ವಿಚಾರ ಅಲ್ಲ.
ಈಗ ನಾಯಕಿ ಬರದೇ ಇರೋದಕ್ಕೆ ನಿಮ್ಗೆ ಎಷ್ಟು ಲಾಸು ಸಿನಿಮಾಗೆ ಅಂತ?
ಖಂಡಿತವಾಗ್ಲೂ ಇರುತ್ತೆ ಮೇಡಮ್. ಒಂದು ಸಿನಿಮಾ ಇವತ್ತು ನಿಂತಿರೋದೇ, ಇವತ್ತೆಲ್ಲರೂ ಏನು ಹೇಳ್ತೀವಿ ಗೊತ್ತಾ ಮೇಡಮ್, 1 ರೂಪಾಯಿ ಬಜೆಟ್ ಆದರೆ 1.5 ರೂಪಾಯಿ ಮಾರ್ಕೆಟಿಂಗ್ ಇಡಬೇಕು ಅಂತ ಹೇಳ್ತೀವಿ. ಸೊ ನಾವು 1.5 ರೂಪಾಯಿ ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಒಂದು ಇಡೀ ಟೀಮ್ ಇನ್ವಾಲ್ವ್ ಆಗಬೇಕು. ಇವಾಗ ನಾವು ಯಾವುದೇ ಸಿನಿಮಾ ತೊಗೊಳ್ಳಿ, ವೆರಿ ಶಾರ್ಟ್ ಎಕ್ಸಾಂಪಲ್, ಇವತ್ತು ಗೆದ್ದಿರೋ ಸಿನಿಮಾ ನಮಗೆ ಸು ಫ್ರಮ್ ಸೋ, ಆ ಇಡೀ ಸಿನಿಮಾ ತಂಡ ನಿಮ್ಗೆ ಸ್ಕ್ರೀನಿಗೆ ತುಂಬಿದಾಗ ಇಲ್ಲಿ ಯಾರ್ಯಾರು ಯಾವ್ಯಾವ ಕೆಲಸ ಮಾಡಿದಾರೆ ಅಂತ ಗೊತ್ತಿಲ್ಲದೆ ಇದ್ರು ಅವ್ರು ಅಷ್ಟು ಜನ ಅಲ್ಲಿ ಬಂದು ನಿಂತ್ಕೊಳ್ಳೋದು ಹೇಗೆ ಹೇಳಿ, ಒಂದು ಟೀಮ್ ಅದು ರೆಪ್ರೆಸೆಂಟ್ ಮಾಡುತ್ತೆ ಸಿನಿಮಾ ಹೆಂಗಿದೆ ಹೆಂಗಾಗಿದೆ ಅನ್ನೋದಕ್ಕೆ. ಸೊ ಆ ಥರ ಒಂದು ರೆಪ್ರೆಸೆಂಟೇಷನ್ ಸಿನಿಮಾ ನಮಗೆ ಜನಗಳಿಗೆ ಕೊಡೋದಕ್ಕೆ ಬೇಕಾಗತ್ತೆ, ಇಡೀ ತಂಡ ನಿಂತ್ಕೋಬೇಕಾಗತ್ತೆ. ಕೆಲವುದು ಎಕ್ಸೆಪ್ಷನ್ಸ್ ಇರುತ್ತೆ, ಅಚ್ಯುತ್ ಕುಮಾರ್ ಆಗಲಿ, ದೊಡ್ಡ ದೊಡ್ಡ ಸೀನಿಯರ್ ಆರ್ಟಿಸ್ಟ್ಗಳದ್ದು ಅವ್ರದ್ದವ್ರದ್ದೇ ಆದ ಎಕ್ಸೆಪ್ಷನ್ಸ್ ಇರುತ್ತೆ. ಬಟ್ ನಾವು ಒಬ್ಬರು ಹೊಸಬ್ರಾಗಿ ನಮಗೆ ಇದೇ ಮೊದಲನೇದು ಅಂತ ಆದಾಗ ನಾವು ತುಂಬ ಚೆನ್ನಾಗಿ ಪಬ್ಲಿಕ್ಕಲ್ಲಿ ಅಪಿಯರೆನ್ಸ್ಗಳು ಕೊಡ್ಕೊಂಡು ಅದ್ರ ಬಗ್ಗೆ ಒಳ್ಳೆ ಮಾತಾಡಿಕೊಂಡು ಜನಕ್ಕೆ ರೀಚ್ ಆಗೋ ಪ್ರಯತ್ನ ಮಾಡಲೇಬೇಕು. ಸೊ ಮಾರ್ಕೆಟಿಂಗ್ is everything ಅಂದಾಗ ಇವತ್ತು ಒಂದು ಸಿನಿಮಾ 1 ಕೋಟಿಲಿ ಮಾಡಿರೋ ಸಿನಿಮಾ 100 ಕೋಟಿ ಮಾಡ್ತಾ ಇದೆ ಅಂದ್ರೆ it's because of marketing. ಒಂದು ಸಿನಿಮಾ 1 ಕೋಟಿಲಿ ಮಾಡಿರೋ ಸಿನಿಮಾ 1 ರೂಪಾಯಿಗೂ ಮಾಡ್ತಿಲ್ಲ ಅಂದ್ರೆ it's because of marketing ಅಷ್ಟೇ.
ಅಂದರೆ ಜನಕ್ಕೆ ಮುಟ್ಟಬೇಕು, ಅಲ್ಲಿವರೆಗೂ ಮುಟ್ಟಬೇಕು.
ಓಕೆ, ಸೊ ನಿಮ್ಮ ಸಪೋರ್ಟ್ ಹೇಗಿದೆ ನಿಮ್ಮ ಸಿನಿಮಾಗೆ? ಇವತ್ತು ಫಿಲ್ಮ್ ಚೇಂಬರ್ವರೆಗೂ ಬಂದಿದ್ದೀರಾ ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕೆ, ಏನು ಹೇಳ್ತೀರಿ ಅಂತ?
ಸಪೋರ್ಟ್ ಮಾಡ್ತಾ ಇಲ್ಲ ಅಂತಲೇ ಫಿಲಿಮ್ ಚೇಂಬರ್ವರೆಗೂ ಬಂದಿರೋದು. ಸಪೋರ್ಟ್ ಸಿಕ್ಕಿದ್ದಿದ್ರೆ ನಾವು ಲಾಸ್ಟ್ ಮೂಮೆಂಟ್ವರೆಗೂ ನಾವು ವೆಯ್ಟ್ ಮಾಡಿದ್ವಿ. ಒಂದು ಒಳ್ಳೆ ರೀತಿ ಬಗೆಹರಿಸ್ಕೊಳ್ಳೋಣ, ಅವ್ರದ್ದು ಏನೋ ಸಣ್ಣ ಪುಟ್ಟ ಇರಬಹುದು, ಬಟ್ ಅದೆಲ್ಲನೂ ಕಲೆ ಅಂತ ಬಂದಾಗ ಅದಕ್ಕೆ ನಾವು ಯಾವಾಗ ಬೆಲೆ ಕೊಡ್ತೀವಿ, ಅದೆಲ್ಲ ಮರ್ತು ಹೋಗಬೇಕು. ನಮ್ಮ ಕನ್ನಡ ಅಂತ ಬರಬೇಕು, ನಮ್ಮ ಸಿನಿಮಾ ಅಂತ ಬರಬೇಕು. ಏಕೆ ಅಂತಂದರೆ ನಾನು ಒಬ್ಬಳು ಕಲಾವಿದೆ, ನಾನು ನೃತ್ಯ ಪ್ರದರ್ಶನ ಎಲ್ಲ ಕೊಟ್ಟಿದ್ದೀನಿ. ಸೊ ಆ ಒಂದು ಮನಸ್ಥಿತಿ ಬಂದರೆ ಬರಬಹುದೇನೋ ಅಂತ ತುಂಬ ವೆಯ್ಟ್ ಮಾಡಿದ್ವಿ. ಬರದೇ ಇರೋದಕ್ಕೋಸ್ಕರನೇ ಇಲ್ಲಿವರೆಗೂ ಬಂದಿದ್ದು.
ಏನಾಯಿತು ಮೇಡಮ್ ಆ್ಯಕ್ಚುಲಿ ಅವ್ರು ಯಾಕೆ ಬರ್ತಿಲ್ಲ ಅಂತ ನಿಮ್ಮ ಪ್ರಕಾರ?
ಮ್ಯಾಮ್, ನಾವು ಊಹೆ ಪೋಹೆಗೆ ಹೋಗ್ಬೇಕಾಗತ್ತೆ ಅಷ್ಟೇ. ನಾನು ಸುಮಾರು ಪ್ರಯತ್ನ ಪಟ್ಟಿದ್ದೀನಿ. ಏನಾದರೂ ಇದ್ದರೆ ನನಗೆ ವಿಷಯ ತಿಳಿಸಿ. ನಿಮಗೆ ನಾನು ಆ್ಯಸ್ ಅ ವುಮೆನ್ ನಿಮಗೆ ಹೊರಗಡೆ ಗಂಡಸ್ರ ಹತ್ರ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ನನಗೆ ಪರ್ಸ್ನಲಾಗಿ ಕಾಲ್ ಮಾಡಿ, I am always there ಅಂತ ನಾನು ಮೆಸೇಜ್ ಹಾಕಿದ್ದೀನಿ ಅವರಿಗೆ. ಅದಕ್ಕೂ ಏನೂ ರೆಸ್ಪಾನ್ಸ್ ಇಲ್ಲ. ಸೊ ಇದಕ್ಕೆ ಬಿಟ್ಟು ನಾನು ಇನ್ನೇನು ನನ್ನ ಊಹೆಗೆ ಹೋಗಬೇಕು ನಾನು.
ನಿಮ್ಮ ಮೇಲೆ ಒಂದಷ್ಟು ಕಂಪ್ಲೇಂಟ್ಸ್ ಅವ್ರು ಮಾಡಿರುವಂಥದ್ದು, ಒಂದು ಸೀರೆ ಕೊಡಿಸಿಲ್ಲ ಅಂತನಾ?
ಮ್ಯಾಮ್, ಅದು ಒಂದು ಮಿಸ್ಪ್ಲೇಸ್ಮೆಂಟ್ ಅಂತ ಹೇಳ್ಬೋದು ಸೀರೆದು.
ಸೊ
ಇವಾಗ ಎಷ್ಟೊಂದು ಜನ ಆರ್ಟಿಸ್ಟ್ಗಳದ್ದು ಒಂದು ಸಾಂಗ್ ನಾವು ಶೂಟ್ ಮಾಡಬೇಕಾದ್ರೆ ಎಲ್ಲ ಒಂದು ಶರ್ಟ್ಸ್ ಆಗಲಿ, ಏನೇ ಒಂದು ಕಾಸ್ಟ್ಯೂಮ್ಸ್ ಆಗಲಿ ನೆಕ್ಸ್ಟ್ ಡೇಗೆ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ನಮ್ಮ ಸಿನಿಮಾ ಆಫೀಸಲ್ಲಿ ಇಡೋವಂಥದ್ದು ಪ್ರತಿಯೊಂದು ಸಿನಿಮಾ ಚಿತ್ರತಂಡದ ಒಂದು ಅಭ್ಯಾಸ ಆಗಿರುತ್ತೆ, ಆಯಿತಾ? ಆಮೇಲೆ ಅದನ್ನು 2-3 ಸೀರೆಗಳು ಕೂಡ ನಾವು ಪರ್ಚೇಸ್ ಮಾಡಿರ್ತೀವಿ. ಒಂದು ಹರಿದೋಯ್ತು, ಇನ್ನೊಂದು ಆಯಿತು, ಅವಾಗ ಇನ್ನೊಂದು ಬೇಕಾಗತ್ತೆ ಅನ್ನೋದು ಇದು ಪ್ರಾಕ್ಟೀಸ್ ಅಂತಂತಾರೆ. ಇದನ್ನು ಒಂದು ಮಿಸ್ಪ್ಲೇಸ್ ಆಗಿರೋವಂಥ ಒಂದು ಸೀರೆನ ಅದು ಅವ್ರದ್ದಾಗಿತ್ತು. ಅವರೇ ಕಂಫರ್ಟಬಲ್ ಆಗಿ ಇಲ್ಲ ನಾನು ಇದನ್ನೇ ಉಡ್ಕೋತೀನಿ ಅಂತ ಹೇಳಿ ಚೂಸ್ ಮಾಡಿರೋವಂಥದ್ದು. ನಮ್ಮ ನಿರ್ಮಾಣ ಸಂಸ್ಥೆಯಿಂದ ಇನ್ನೂ ಒಂದು 2-3 ಆಪ್ಷನ್ಸ್ ನಾವು ಕೊಟ್ಟಾಗ ಇಲ್ಲ ನಾನು ಇದೇ ಕಂಫರ್ಟಬಲ್ಲು, ನಾನು ಇದನ್ನೇ ಹಾಕೋತೀನಿ ಅಂತ ಅವ್ರ ಸೀರೆನ ಅವರೇ ಉಟ್ಕೊಂಡಿರೋವಂಥದ್ದು. ಅದು ನಾವು ನೆಕ್ಸ್ಟ್ ಡೇ ಕಂಟಿನ್ಯೂಟಿಗೆ ಬೇಕಾಗತ್ತೆ ಅಂತ ಸಿನಿಮಾ ಆಫೀಸಲ್ಲಿ ಇಟ್ಟಾಗ ಅದೆಲ್ಲೋ ಮಿಸ್ಪ್ಲೇಸ್ ಆಗಿದೆ. ಇವಾಗ ನಾನು ಮನೆಗೆ ತೊಗೊಂಬಂದಿಡ್ತೀನಿ, ಏನೋ ಒಂದು ಆಗಿರುತ್ತೆ. ಯಾಕೆಂದರೆ ಸುಮಾರು ಸತಿ ಅವರು ನಮ್ಮ ಮನೆಗೆ ಜೊತೆಗೆ ಕರ್ಕೊಂಬಂದಿದ್ದೀನಿ ನಾನು, ಇಲ್ಲೇ ಮಲ್ಕೊಂಬಿಡಿ, ಯಾಕೆಂತಂದರೆ ಬೆಳಿಗ್ಗೆ ಮತ್ತೆ ಅಷ್ಟು ದೂರ ಹೋಗಬೇಕಾಗತ್ತೆ. ಆ ಲೆವೆಲ್ ಕೇರ್ ತೊಗೊಂಡಿದ್ದೀನಿ ನಾನು. As my sister I have taken care. ಆ ರೀತಿ ನಮ್ಮ ಮನೆಯಲ್ಲೂ ತುಂಬ ಚೆನ್ನಾಗಿ ಬೆರೆತರು. ನಮ್ಮ ತಾಯಿ ಹತ್ರ, ನಮ್ಮ ತಂಗಿ ಹತ್ರ ಒಂದು ಮನೆಯವ್ರ ಥರನೇ ಇದ್ದರು. ಹಿಂಗೆಲ್ಲ ಇರಬೇಕಾದ್ರೆ ಅದು ಏನು ಇಂಥ ಸಿಲಿ ಮ್ಯಾಟರ್ಸ್ನ ಹಿಡ್ಕೊಂಡು ಯಾಕೆ ಅದು ನಾನು ರಿವೆಂಜ್ ಯಾವಾಗ ತೊಗೋಬೇಕೋ ನಾನು ಅವಾಗ ತೊಗೋತೀನಿ ಅನ್ನೋ ಒಂದು ಮೈಂಡ್ಸೆಟ್ ಇದೆ ಅಲ್ಲ, ಅದು ನನಗೆ ಎಲ್ಲೋ ಅದೇನಾ ಇಲ್ವಾ ಅಂತ ಕೂಡ ನಾನು ತಿಳ್ಕೊಬೇಕು ಅಂತಲೂ ನಾನು ಪ್ರಯತ್ನ ಪಟ್ಟಿದ್ದೀನಿ. ಅದು ಗೊತ್ತಾಗ್ತಾ ಇಲ್ಲ.
ಈಗ ಸೀರೆ ಎಷ್ಟು ಕಾಸ್ಟು ಅವ್ರು ಅಷ್ಟು ಇದು ಮಾಡ್ತಿದ್ದಾರೆ ಅಂತಂದರೆ?
ಗೊತ್ತಿಲ್ಲ ಮೇಡಮ್ ನನಗೆ.
ಅಂದರೆ ಸಿಲ್ಕ್ ಸ್ಯಾರಿನ ಹೇಗೆ ಅಂತ?
ಸಿಲ್ಕ್ ಸ್ಯಾರಿನೇ, ಹೌದು ಹೌದು ಹೌದು.
ಓ ಓಕೆ.
ಅದ್ರದ್ದು ನಾವು ಕಮ್ಯುನಿಕೇಷನ್ ಕೂಡ ಆಗಿದೆ. ಆ ರೀತಿ ಏನಾದರೂ ಅದ್ರ ಬಗ್ಗೆ ರಿಲೇಟೆಡ್ ಆಗಿದ್ರೂ ನಿಮಗೆ ಹೆಂಗೆ ಬೇಕೋ ನಾವು ಆ ಥರ ಸೊಲ್ಯೂಷನ್ ಕೊಡ್ತೀವಿ, ಇನ್ನೊಂದು ಕೊಡಿಸ್ತೀವಿ, ಅದ್ರದ್ದು ಮೆಸೇಜ್ ಮಾಡಿದ್ದೀನಿ ನಾನು. ಯಾವಾಗ ಬಿಫೋರ್ ನಾನು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆನೇ ನಾನು ಇದೆಲ್ಲ ಸಾಲ್ವ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದೀವಿ.
ಅವ್ರದ್ದೇ ಕಾಸ್ಟ್ಯೂಮ್ಸ್ ತೊಗೊಂಡು ಬರ್ತಾ ಇದ್ರಾ ಸಿನಿಮಾ ಶೂಟಿಂಗ್ಗೆ ಆಲ್ಮೋಸ್ಟ್?
ಇದೊಂದು ಸೀರೆ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ನಾವೇ ಕೊಡಿಸಿರೋದು.
ಓಕೆ.
ಅವ್ರು ಅದನ್ನು ಕೇಳಿದ್ದಾರೆ, ಕೇಳಿ ನಾನು ಇದನ್ನೆಲ್ಲ ಇಟ್ಕೋಬೋದಾ ಅಂತನೂ ಕೇಳಿದ್ದಾರೆ.
ಹ್ಞೂ
ಸೊ ಆ ಲೆವೆಲ್ ಸಪೋರ್ಟ್ ಕೂಡ ಮಾಡಿದ್ದೀವಿ. ಏಕೆ ಅಂತಂದರೆ ಬೆಳಿಬೇಕಾದ್ರೆ ಅವರ ಒಂದು ಸಿಚುಯೇಷನ್ ಹೇಗಿರುತ್ತೆ ಅದು ನಮಗೂ ಒಂದು ಹೆಂಗೆ ಹೇಳಬೇಕೋ ಗೊತ್ತಿಲ್ಲ, ಒಂದು ಹೆಣ್ಮಗುವಾಗಿ ನಮಗೂ ಅರ್ಥ ಆಗುತ್ತೆ.
ಹ್ಞೂ ಹ್ಮ್.
ಸೊ ಆವಾಗೆಲ್ಲ ನೀವು ಕೇಳೋದೇ ಬೇಡ, ಇಟ್ಕೊಳ್ಳಿ ಆಯಿತು, ನಾವಂತೂ ಇನ್ನು ಯೂಸ್ ಮಾಡೋದಿಲ್ಲ, ಬೇರೆ ಇನ್ಯಾರಿಗೂ ಕೊಡೋದಕ್ಕೂ ಆಗಲ್ಲ, ನೀವು ಇಟ್ಕೊಳ್ಳಿ ಅಂತ ಎಲ್ಲ ಇಡೀ ಸಿನಿಮಾನಲ್ಲಿ ಎಷ್ಟು ಕಾಸ್ಟ್ಯೂಮ್ಸ್ ಮಾಡಿದ್ದೀವೋ ಆ ಒಂದು ಸೀರೆ ಬಿಟ್ಟು ಅಷ್ಟೂ ನಿರ್ಮಾಣ ಸಂಸ್ಥೆಯಿಂದ ಹೋಗಿರೋದು, ಅವ್ರು ತೊಗೊಂಡು ಹೋಗಿದ್ದಾರೆ ಅದನ್ನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ನಾವು ಸಪೋರ್ಟಿಗೆ ನಿಂತಿರಬೇಕಾದ್ರೆ ಈ ಒಂದು ಸ್ಮಾಲ್ ಈಗೋಸ್ ಅನ್ನೋದು ಏನಿರುತ್ತೆ, ಒಂದು ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಮೇಡಮ್. ಇವಾಗ 100 ದಿನದಲ್ಲಿ ಒಂದು 99 ದಿನ ನಾವು ಅವ್ರಿಗೆ ಏನು ಬೇಕೋ ಅದೇ ಊಟ ಕೊಟ್ಟಿರ್ತೀವಿ.
ಹ್ಮ್.
ಇಡೀ ಸೆಟ್ಟಲ್ಲಿ ಸೆಟ್ ಊಟ ಇರಬೇಕಾದ್ರೆ ಇಲ್ಲ ನನಗೆ ಇದು ಬೇಕು ಇದು ಬೇಕು, ನಾನು ಡಯಟಲ್ಲಿ ಇದ್ದೀನಿ ಅಂತಂದಾಗ ಆ ಲೆವೆಲ್ ಕೇರ್ ತೊಗೊಂಡಿರ್ತೀವಿ. ಎಲ್ಲೋ ಒಂದು ಸತಿ ಔಟ್ಸ್ಕರ್ಟ್ಸಲ್ಲಿ ಶೂಟ್ ಮಾಡಬೇಕಾದ್ರೆ ನಮ್ಮದು ಕ್ರೂ ಕಡಿಮೆ, ನಂಬರ್ ಆಫ್ ಪೀಪಲ್ ಕಡಿಮೆ ಇರಬೇಕಾದ್ರೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಪಾಪ ಹೋದರು, ನಮಗೆಲ್ಲ ಏನು ಊಟ ತಂದ್ರಲ್ಲ ಅದನ್ನು ಅವ್ರಿಗೆ ಕೊಡೋ ಪ್ರಯತ್ನ ಮಾಡಿದ್ವಿ.
ಹ್ಮ್. ಹ್ಮ್.
ಅಲ್ಲೂ ಒಂದು ಮುನುಸುಗಳು ಸ್ಟಾರ್ಟ್ ಆಯಿತು ಅವ್ರದ್ದು.
ಹ್ಮ್. ಹ್ಮ್.
ಈ ಥರ ಸಿಲ್ಲಿ ಸಿಲ್ಲಿ ಮ್ಯಾಟರ್ಸ್ನ ಅವರು ನಮ್ಮ ಮೇಲೆ ಅದು ನಾವು ಅವ್ರನ್ನ ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅನ್ನೋದನ್ನು ಇಂಡೈರೆಕ್ಟಾಗಿ ಯಾರೋ ಹ್ಯಾರಿಸ್ ಅವ್ರ ಮುಖಾಂತರ ಹೋಗಿ ಅಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಹತ್ರ ಹೇಳೋಕ್ಕೆ ಏನಾಗಿತ್ತು?
ಹ್ಮ್ ಹ್ಮ್. ಹ್ಯಾರಿಸ್ ಅವರು ಯಾಕೆ ಇನ್ವಾಲ್ವ್ ಆದ್ರು ಮ್ಯಾಮ್ ಇದಕ್ಕೆ?
ಗೊತ್ತಿಲ್ಲ ಮೇಡಮ್, ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಅಲ್ಲಿ ಏನಿದೆ ಹೆಂಗೆ ಅಂತ.
ಹ್ಮ್. ಹ್ಮ್. ಹ್ಮ್.
ಪ್ರಾಬಬ್ಲಿ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿ ಮನೆ ಹತ್ರ ಇರ್ಬೋದೇನೋ, ಹೋಗಿರಬಹುದು, ಅದು ನಾನು ಗೆಸ್ ಮಾಡ್ತಾ ಇದ್ದೀನಿ.
ಹ್ಮ್. ಈಗ ಕಾಟನ್ ಕ್ಯಾಂಡಿನಲ್ಲಿ ಆ್ಯಕ್ಟ್ ಮಾಡಿದ್ದಾದ್ಮೇಲೆ, ಆಲ್ಬಮ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದಾದ್ಮೇಲೆ ಅವ್ರ ಬಿಹೇವಿಯರ್ಸು ಏನಾದರೂ ಚೇಂಜ್ ಆಯ್ತಾ ನಿಮ್ಮ ಸಿನಿಮಾ ಬಗ್ಗೆ, ಹೇಗೆ ಏನು ಅಂತ ಈಗ ನೀವು ಆಯ್ಕೆ ಮಾಡಿದ್ದವ್ರನ್ನ?
ಹ್ಞೂ, ಹೌದೌದು ಮೇಡಮ್, ಆಯ್ಕೆ ಅಂತ ಬಂದಾಗ ಅವ್ರದ್ದು ಒಂದು ಫೋಟೋ ಶೂಟ್ಸ್ದು ಎಲ್ಲನೂ ಫೋಟೋಗ್ರಾಫ್ಸ್ ಎಲ್ಲ ನೋಡಿ ಕರೆಸ್ಕೊಂಡು ಮತ್ತೆ ಒಂದು ಸತಿ ನಾವು ಸ್ಕ್ರೀನ್ ಟೆಸ್ಟ್ ಮಾಡಿ ಆಮೇಲೆನೇ ನಾವು ಚೂಸ್ ಮಾಡಿದ್ದು ಅವ್ರನ್ನ.
ಹ್ಮ್. ಓಕೆ. ಓಕೆ, ಈಗ ಹೇಳಿ, ಅಂದರೆ ಕಾಟನ್ ಕ್ಯಾಂಡಿನಲ್ಲಿ ಆ್ಯಕ್ಟ್ ಮಾಡಿದ್ದಾದ್ಮೇಲೆ.
ಅದ್ರ ಮೇಲೆ ಅದಾದಮೇಲೆ ಬಿಹೇವಿಯರ್ ಆಬ್ವಿಯಸ್ಲಿ ಚೇಂಜ್ ಆಗೇ ಆಗಿದೆ ಅವ್ರದ್ದು.
ಹ್ಮ್.
ಅದಕ್ಕಿಂತ ಮುಂಚೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರೂ ತುಂಬ ಪ್ರಯತ್ನ ಪಟ್ಟರು ಮಾತಾಡೋದಕ್ಕೆ.
ಹ್ಮ್.
ಆಯಿತು, ನಾನು ಪ್ರಯತ್ನ ಪಡ್ತೀನಿ, ನಾನು ಪ್ರೆಸ್ ಮೀಟಿಗೆ ಬರ್ತೀನಿ ಅನ್ನೋ ಬರೋ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ಹೇಳಿದರು.
ಹ್ಮ್. ಹ್ಮ್.
ಅದಾದಮೇಲೆ ಇವರಿಗೆ ಆ ಒಂದು ಲೈಮ್ ಲೈಟ್ ಸಿಕ್ಕಿ ಅವರು ನಾನು ಸ್ಟಾರ್ ಆಗಿದ್ದೀನಿ ಅಂತ ಅವ್ರಿಗೆ ಆ ಒಂದು ಫೀಲಲ್ಲಿ ಪ್ರಾಬಬ್ಲಿ ಇದು ಏನು ಬಿಡು ಅನ್ನೋ ಒಂದು ತಾತ್ಸಾರ ಬಂದಿದೆ. ಹಾಗಾಗಿ ನಮ್ಗೆ ಯಾರಿಗೂ ರೆಸ್ಪಾಂಡ್ ಮಾಡಿಲ್ಲ ಅಂತ ನಮ್ಮ ಭಾವನೆ.
ಯಾವಾಗ ಸಿನಿಮಾ ರಿಲೀಸ್ ಆಗಿದ್ದು, ಡೇಟ್ ಯಾವುದು?
ಮ್ಯಾಮ್, 22 ಆಗಸ್ಟ್ ರಿಲೀಸ್ ಆಯಿತು.
22 ಆಗಸ್ಟು. ಈಗ ಆಲ್ರೆಡಿ 15 ಡೇಸ್ ಆಯಿತು. ಇನ್ನು ಮುಂದೆ ಅವ್ರು ಏನಾದರೂ ಈಗ ಮಂಗಳವಾರ ಇಲ್ಲಿ ಫಿಲ್ಮ್ ಚೇಂಬರಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ ನಿಮಗೂ ಮತ್ತು ಅವ್ರಿಗೆ ಫೇಸ್ ಟು ಫೇಸು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಏನಾದರೂ ಬಗೆಹರಿದ್ರೆ ಯಾವ ಥರ ಪ್ರಮೋಷನ್ ಮಾಡ್ಕೊಳ್ತೀರಾ? ಈಗ ಆಲ್ರೆಡಿ 15 ಡೇಸ್ ಆಯಿತು, ಬೇರೆ ಸಿನಿಮಾಗಳು ಬಂದಿರುವಂಥದ್ದು, ನಿಮ್ಮ ಸಿನಿಮಾಗೆ ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಞೂ
ಸೊ ಏನು ಮಾಡ್ತೀರಾ ಅಂತ?
ಮೇಡಮ್, ನ್ಯಾಯ ಸಿಗೋದು ಬಿಡೋದು ಹೇಗೆ ಅಂತಂದರೆ ನೆಕ್ಸ್ಟ್ ಈಗ OTTಗೂ ಹೋಗುತ್ತೆ ಸಿನಿಮಾ, ಇನ್ನೊಂದೊಂದಷ್ಟು ಕಡೆ ಇರುತ್ತೆ.
ಹ್ಮ್. ಹ್ಮ್.
ನಮಗೆ ಕಮರ್ಷಿಯಲಿ ಅಟ್ಲೀಸ್ಟ್ ವರ್ಕೌಟ್ ಆಗಲಿಲ್ಲ ಅಂದ್ರೂ, ಯಾಕೆಂತಂದರೆ ಅವ್ರು ಅದನ್ನು ಮುಂದೂಡ್ಬಿಟ್ಟಿದ್ದಾರೆ. ಅದು ನಮಗೆ ಉದ್ದೇಶಪೂರ್ವಕವಾಗಿ ಇದನ್ನು ಮುಂದಕ್ಕೆ ಹಾಕಿದ್ದಾರೆ ಅನ್ನೋ ಒಂದು ಫೀಲಿಂಗು ನನಗೆ ಪರ್ಸ್ನಲಾಗಿ ಕೊಡ್ತಿದ್ದಾರೆ. ಯಾಕೆಂದರೆ ಕೋಟಿ ಕೋಟಿ ಹಾಕಿರ್ತೀವಿ, ನನಗೂ ಏನು ಸುಮ್ಮನೆ ಬಂದಿಲ್ಲ ಈ ಅಮೌಂಟು. ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬ ಫೈಟ್ ಮಾಡಿದ್ದೀನಿ ನಾನು ಈ ಪೊಸಿಷನ್ಗೆ ಬಂದು ಒಂದು ಅಮೌಂಟ್ ಇನ್ವೆಸ್ಟ್ ಮಾಡಬೇಕು ಅಂತಂದರೆ. ಎಷ್ಟೋ ಜನನ ಎದುರಾಕೊಂಡಿರ್ತೀವಿ, ಮನೆಯವರು ಕೂಡ ಕನ್ವಿನ್ಸ್ ಮಾಡಿರ್ತೀವಿ, ನೀನು ಇಷ್ಟು ಕಷ್ಟಪಟ್ಟು ದುಡ್ದಿರೋದನ್ನು ತೊಗೊಂಡೋಗಿ ಸಿನಿಮಾಗೆ ಹಾಕ್ತೀಯಾ ಅಂತ ನಾನು ಕೇಳಿದ್ದೀನಿ.
ಹ್ಮ್.
ಅಂಥದ್ದು ಇಂಥವ್ರ ಮೇಲೆ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಅದನ್ನು ಎಷ್ಟು ತಾತ್ಸಾರವಾಗಿ ಇವ್ರು ನೋಡ್ತಾ ಇದ್ದಾರೆ, ಹೆಂಗೆ ತುಳಿತಾ ಇದ್ದಾರೆ.
ಈಗ ನಿಮ್ಗೆ ಎಷ್ಟು ಲಾಸ್ ಆಸ್ ಎ ನಿರ್ಮಾಪಕಿಯಾಗಿ?
ಮೇಡಮ್, 2 ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ ಸಿನಿಮಾಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಲಾಸ್ ಅನ್ನೋದು ಅದು the entire amount is loss ಅಲ್ವಾ ಮೇಡಮ್? ಹಾಂ,
ಹೀರೋಯಿನ್ಗೆ ಫುಲ್ ಪೇಮೆಂಟ್ ಮಾಡಿದ್ದೀರಾ ಹೇಗೆ ಅಂತ?
ಆಗಿದೆ ಮೇಡಮ್. ಅವ್ರದ್ದು ಏನು ನಾವು ಮಾತುಕತೆ ಇತ್ತು ಅದಕ್ಕಿಂತ ಹೆಚ್ಚಿಗೆನೇ ಕೊಟ್ಟಿದ್ದೀವಿ.
ಹ್ಮ್.
ಸೊ ಅವ್ರು ಏನು ಫಸ್ಟು ಒಪ್ಕೊಂಡಿದ್ರು, ಇಲ್ಲ ನನಗೆ ಈ ರೀತಿ ನನಗೆ ಎಕ್ಸ್ಟ್ರಾ ಬೇಕು ಅಂತಂದಾಗ ಮಾಡಿದ್ದೀವಿ.
ಓಕೆ, ನಿಮ್ಮ ನೇಮ್ ಮ್ಯಾಮ್?
ವಂದನಾ ಪ್ರಿಯಾ ಅಂತ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.